ದೀಪಕ್ ಚಿಂಚುರೆ ಹುಟ್ಟುಹಬ್ಬದ ಅಭಿನಂದನಾ ಸಮಾರಂಭ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ನುಡಿದಂತೆ ನಡೆಯುವ ಬಡವರ ಬಂಧು ಯುವಕರ ಕಣ್ಮನಿ ದಿನದಲಿತರ ಆಶಾ ಕಿರಣ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ ಎಪ್ಪತ್ನಾಲ್ಕು ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೂರೇರವರ ಹುಟ್ಟುಹಬ್ಬದ ಅಭಿನಂದನಾ ಸಮಾರಂಭವನ್ನು ನಾಡೋಜ ಪಾಟೀಲ್ ಪುಟ್ಟಪ್ಪ ಸಭಾಭವನ ಕರ್ನಾಟಕ ವಿದ್ಯಾವರ್ತಕ ಸಂಘದಲ್ಲಿ ದೀಪಕ್ ಚಿಂಚುರೆ ಅಭಿಮಾನಿಗಳ ಬಳಗದಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಬಳಗದ ಅಧ್ಯಕ್ಷರಾದ ನಾಗರಾಜ್ ಕುರಿಕಾರ್ ಅವರು ತಿಳಿಸಿದರು ಬಳಗದ ಗೌರವ ಅಧ್ಯಕ್ಷರಾದ ಬಸವರಾಜ್ ಕಿತ್ತೂರ್ ಅವರು ಮಾತನಾಡಿ ದೀಪಕ್ ಚಿಂಚುರೇ ರವರ ಹುಟ್ಟುಹಬ್ಬದ ಸಮಾರಂಭಕ್ಕೆ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ದಿವ್ಯ ಸಾನಿಧ್ಯವನ್ನ ವಹಿಸಲಿದ್ದಾರೆ ಹುಬ್ಬಳ್ಳಿ ಧಾರವಾಡ ಪೂರ್ವ ಶಾಸಕರು ಹಾಗೂ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯರವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ ಮಾಜಿ ಲೋಕಸಭಾ ಸದಸ್ಯರಾದ ಐಜಿ ಸನದಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ನವಲ್ಗುಂದ್ ಶಾಸಕರಾದ ಎನ್ಎಚ್ ಕೋಂಡ್ರೆಡ್ಡಿ ಮಾಜಿ ಸಚಿವ ಎಎಂ ಹಿಂಡಸ್ಕೇರಿ ಇಸ್ಮೈಲ್ ತಮಟ್ಗಾರ್ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು ದೀಪಕ್ ಚಿಂಚೂರೆ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಮೈಬೂಬ್ ಖಾನ್ ಪಠಾನ್ ಪ್ರಧಾನ ಕಾರ್ಯದರ್ಶಿ ಆನಂದ್ ಮುಷನ್ನವರ್ ಉಪಾಧ್ಯಕ್ಷರಾದ ಸತೀಶ್ ತುರ್ಮರಿ ಜೈಲಾನಿ ಜಾಲೆಗಾರ್ ಮಹೇಶ್ ಹುಲ್ಲನ್ನವರ್ ಮುಸ್ತಾಕ್ ಪಟೇಲ್ ಗೌಸ್ ಖಾನ್ ನವಲೂರ್ ಇನ್ನಿತರರು ಶುಭಾಶಯಗಳನ್ನು ಕೋರಿದ್ದಾರೆ ದೀಪಕ್ ಚಿಂಚೂರಿಯವರ ಅವರ ಬಳಗದ ವತಿಯಿಂದ ಇದೇ ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಧಾರವಾಡದ ಪ್ರಸಿದ್ಧ ವಿದ್ಯಾವರ್ತ ಸಂಘದ ಪಾಟಲಿಪುಟ್ಟ ಬಸವನದಲ್ಲಿ ದೀಪಕ್ ಚುಂಚೂರು ಹುಟ್ಟಬ್ಬ ಆಚರಿಸಲಾಗುವುದು ಆ ಹುಟ್ಟುಹಬ್ಬದ ಅಂಗವಾಗಿ ಈಗಾಗಲೇ ಅವರು ಮಾಡಿದಂಥ ಸೇವೆಯನ್ನು ಗುರುತಿಸಿ ಅವರ ಅಭಿಮಾನಿಗಳ ಬಳಗ ಭಾಳ ವಿಜೃಂಭಣೆಯಿಂದ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಹುಟ್ಟಬ್ಬ ಆಚರಣೆ ಮಾಡ್ತಾಯಿದೆ ಸಮಸ್ತ ಧಾರವಾಡಿನ ಹುಬ್ಬಳ್ಳಿ ಧಾರವಾಡ ನಾಗರಿಕರು ಅಭಿಮಾನಿಗಳು ದೀಪಕ್ ಚುಂಚೂರ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಬೇಕೆಂದು ನಿಮ್ಮೆಲ್ಲರ ಪರವಾಗಿ ಎಲ್ಲರೂ ವಿಜ್ಞಾಪನೆ ಮಾಡ್ಕೊತಾ ಇದ್ದಾರೆ ಈಗಾಗಲೇ ಗುರ್ಕರ್ ಅವರು ಹೇಳಿದಾಗೆ ಇದೇ ಇಪ್ಪತ್ತೆರಡನೇ ತಾರೀಕು ಧಾರವಾಡದಲ್ಲಿ ಏನು ದೀಪಕ್ ಚುಂಚೇರಿ ಅನ್ನೋರ ಅಭಿಮಾನ ಬಳಗದ ವತಿಯಿಂದ ನಾವೆಲ್ಲರೂ ಸ್ವ ಇಚ್ಛೆಯಿಂದ ಅವರು ಸ ಅವರು ವಿಶೇಷವಾಗಿ ಬೇಡ ಈಗ ನಾವು ಮಾಡ್ಕೊಳ್ಳೋದು ಬೇಡ ಅಂತ ಅಂದಾಗೂ ಕೂಡ ಅವರು ಏನು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ರೆ ಬಡವರು ದೀನ್ ದಲಿತರ ಪರವಾಗಿರುವಂಥ ವ್ಯಕ್ತಿ ಇದ್ದಾರೆ ಅದಕ್ಕೆ ನಾವು ಬರೀ ಕೇವಲ ದೀಪಕ್ ಚುಂಚರಿ ಅಲ್ಲ ವ್ಯಕ್ತಿ ನೋಡಿ ಮಾಡ್ತಿಲ್ಲ ಅವ್ರೇನು ಬಡವ್ರ ಪರವಾಗಿ ಕೆಲಸ ಮಾಡಲ್ಲ ಆ ಕೆಲಸಗಳನ್ನು ನೋಡಿ ನಾವೆಲ್ಲರೂ ಅವ್ರಿಗೆ ನಾವು ಏನರ ಒಂದು ಬರ್ತ್ಡೇ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಅಭಿಮಾನ ಬೆಳಗಂಥ ಒಂದು ಸೃಷ್ಟಿ ಮಾಡ್ಕೊಂಡು ನಾವೆಲ್ಲರೂ ಸೇರಿ ಇಪ್ಪತ್ತೆರಡನೇ ತಾರೀಕಿಗೆ ನಾವು ವಿಜೃಂಭಣೆಯಿಂದನೇ ಆಚರಣೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿವಿ ಅದ್ರ ಜೊತೆಗೆ ದಿವಸ ಸಾನಿಧ್ಯವನ್ನು ನಮ್ಮ ಮುರುಘಾ ಮಠದ ಅಜ್ಜಾರು ವಹಿಸ್ತಾರೆ ಅದೇ ರೀತಿ ಉದ್ಘಾಟಕರಾಗಿ ಶಾಸಕರಂತ ಅಬ್ಬಾಯಿ ಸಾಹೇಬರು ಬರ್ತಾರೆ ಕೋನ್ ರೆಡ್ಡಿ ಸಾಹೇಬರು ಬರ್ತಾರೆ ಇನ್ನಿತರೆ ಎಲ್ಲ ಇಸ್ಮಾಯಿಲ್ ಅವರು ಕೂಡ ಆಗಮಿಸ್ತಾರೆ ಅಲ್ತಾಪ್ ಅವರು ಹಳ್ಳೂರವರು ಅವರು ಅನಿಲ್ ಪಾಟೀಲ್ರು ಅವರು ಹಿಂಗೆ ಹಲವಾರು ಮುಖಂಡರನ್ನ ನಾವೆಲ್ಲ ಇನ್ವೈಟ್ ಮಾಡಿವಿ ಅದು ಅತ್ಯಂತ ಈಗ ಏನಿದೆ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಇವತ್ತು ಹಿಂದೆ ಧಾರವಾಡದಾಗ ಶಿವಳ್ಳಿಯವರಿದ್ದರು ಬಡವರಪುರಾಗಿ ಇವತ್ತು ಶಿವೋಳಿಯವರು ನೆಕ್ಸ್ಟ್ ದೀಪಕ್ ಚಿಂಚರಿ ಬಡವ್ರ ಪುರವಾಗಿ ದೀನ್ ದಲಿತವ್ರ ಪರವಾಗಿ ದಾನಸೂರ ಕರ್ಣ ಅಂದರೂ ತಪ್ಪಾಗಲಿಕ್ಕಿಲ್ಲ ಬಡವ್ರ ಪುರವಾಗಿ ಇವತ್ತು ಅವ್ರ ಕಿಸಿದಾಗಿಲ್ಲಾಂದರೂ ಎಲ್ಲರೂ ತೊಗೊಂಡು ಕೊಡುವಂಥ ವ್ಯಕ್ತಿ ಇರೋದರಿಂದ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಅವರದ್ದು ಹುಟ್ಟುಹಬ್ಬನ ಆಚರಣೆ ಮಾಡೋಕೆ ತಯಾರಾಗಿವಿ ಇದರ ಜೊತೆಗೆ ಇಲ್ಲಿ ಇರಬಾರ್ದು ಇರ್ತಕ್ಕಂಥ ದಾವಣ ಸುತ್ತಮುತ್ತಲಿ ಎಲ್ಲ ಜನರು ಅವತ್ತೇನು ಇಪ್ಪತ್ತೆರಡನೇ ತಾರೀಕಿಗೆ ಬಂದು ಅವ್ರು ಶುಭ ಹಾರೈಸಬೇಕಂತೇಳಿ ಕೇಳ್ಕೊತ ಇದೇ ಇಪ್ಪತ್ತೆರಡನೇ ತಾರೀಕು ನಮ್ಮ ಬಡವರು ಬಂದು ದಿನದಲಿತರ ದಲಿತರ ನಾಯಕರಾದಂತಹ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ದೀಪಕ್ ಚುಂಚೂರಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಬೇಕಂತೇಳಿ ಎಲ್ಲ ಅವರ ಅಭಿಮಾನಿ ಬಳಗದವರು ಅಪೇಕ್ಷೆ ಪಟ್ಟಿದ್ದಾರೆ ಯಾಕೆ ಅಂತಂದ್ರೆ ಅವರಲ್ಲಿ ಇರುವ ಒಂದು ಬಡವರ ಬಗ್ಗೆ ಇರತಕ್ಕಂಥ ಕಾಳಜಿ ಹೃದಯದ ಒಂದು ಮಿಡಿತ ಬರೀ ಅವರಿಗೆ ಸಹಾಯ ಮಾಡೋದಲ್ಲದೇ ಉದ್ಯೋಗ ಸೃಷ್ಟಿಯನ್ನು ಸಹ ಅವರು ಮಾಡ ಉಚಿತವಾದ ತರಬೇತಿ ಶಿಬಿರಗಳನ್ನು ನಡೆಸುವ ಮುಖಾಂತರ ಮಾಡಿದ್ದಾರೆ ಇದಕ್ಕಾಗಿ ಅನೇಕ ಬಡವರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ ಅವರ ಅಧಿಕಾರದ ಕಾರ್ಪೊರೇಟರ್ ಇದ್ದಾಗ ಅವರು ಉಪಾಧ್ಯಕ್ಷರಾಗಿ ಒಬ್ಬ ಉಪಮೇಯರಾಗಿ ಹಾಗೂ ಆಗಿ ಮತ್ತು ವಿರೋಧ ಪಕ್ಷದ ಸಭಾನಾಯಕರಾಗಿ ಅತ್ಯುತ್ತಮವಾದ ಸೇವೆಯನ್ನು ಮಾಡಿದ್ದಕ್ಕಾಗಿ ನಾವೆಲ್ಲ ಅಭಿಮಾನಿಗಳು ಅಂದರೆ ಪಕ್ಷದ ಒಂದು ನಾಯಕ ಅಂತಂದು ಅಷ್ಟೇ ಅಲ್ಲದೆ ಅವರೊಬ್ಬ ಮಾತೃದಯಿ ಒಬ್ಬ ನಾಯಕ ಅಂತಂದು ಹೇಳಿ ಅವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ನಾವು ಅವರ ಹುಟ್ಟುಬವನ್ನು ಆಚರಣೆ ಮಾಡ್ತಾಯಿದ್ದೀವಿ ಅದಕ್ಕಾಗಿ ತಾವು ಎಲ್ಲರೂ ಪತ್ ಪತ್ರಿಕಾ ಮಾಧ್ಯಮದ ಮಿತ್ರರಷ್ಟೇ ಅಲ್ಲದೇ ಪ್ರತಿಯೊಬ್ಬ ನಾಗರಿಕರು ಸ್ವಯಂ ಪ್ರೇರಿತ ಆಗಿ ಹೇಳಿ ಮತ್ತೊಂದು ಮತ್ತು ನಮ್ಮ ನಾಯಕರು ಎಲ್ಲರೂ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ ಬರುವ ಇಪ್ಪತ್ತೆರಡರಂದು ಮೊದಲೇದಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಇವತ್ತಾಯಿತು ಅದಕ್ಕೆ ನಾನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇರುವಂಥ ಎಲ್ಲ ಸಚಿವರಿಗೂ ಸಾರ್ವ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ತಲುಪುವಂಥ ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ಮೊದಲೇದಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಎರಡನೇದಾಗಿ ನಾವು ಇವತ್ತು ವಿಶೇಷವಾಗಿ ಕೂಡಿದ್ದು ಸನ್ಮಾನ್ಯ ದೀಪಕ್ ಚಿಂಚೇರಿ ಅವರ ಅಭಿಮಾನ ಬಳಗದ ವತಿಯಿಂದ ಅಂದರೆ ಸ್ನೇಹಿತರ ವತಿಯಿಂದ ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಬೇಕಂಥೇಳಿ ಒಂದು ತೀರ್ಮಾನ ಮಾಡಿ ಪಾಟೀಲ್ ಪುಟ್ಟಪ್ಪ ಸೌಗೌಡನಲ್ಲಿ ಸಾಯಂಕಾಲ ಐದು ಗಂಟೆಗೆ ಮಾಡ್ತಾಯಿದ್ದೇವೆ ಯಾಕೆ ಮಾಡ್ತಾಯಿದ್ದೇವೆ ಅಂದರೆ ಈಗಾಗಲೇ ತಮ್ಗೆ ಸಾಕಷ್ಟು ಜನರಿಗೆ ಗೊತ್ತಿದೆ ಅವರು ನಿರುದ್ಯೋಗಿಗಳಿಗೆ ಆಟೋಗಳನ್ನು ಕೊಡಿಸುವ ಮುಖಾಂತರ ಆಮ್ಯಾಗಿನ್ನು ಟೂ ವೀಲರ್ ಕೊಡುವಂಥ ವಿಚಾರ ಆಗಲಿ ಅಥವಾ ರಾಟಿ ಕೊಡುವಂಥ ವಿಚಾರ ಆಗಲಿ ಮತ್ತು ಮನೆಗಳನ್ನ ಕಟ್ಟಿಸುವಂಥ ವಿಚಾರಗಳಾಗಲಿ ಈಗಾಗಲೇ ತಮಗೆ ಗೊತ್ತಿರಬೇಕು ಮಸ್ ಸರಸತ್ಪುರದಲ್ಲಿ ಓಣಿ ಏನಿದೆ ಅವರು ಫಸ್ಟ್ ಟೈಮ್ ಮಹಾನಗರ ಪಾಲಿಕೆ ಡೆಪ್ಟಿ ಮೇಯರ್ ಆದಾಗ ಆ ಒಂದು ಸಮಸ್ಯೆ ಆ ಸಮಸ್ಯೆ ಬಗೆಹರಿಸಿ ಇವತ್ತಿಗೂ ಅವರು ಅಲ್ಲಿ ಇರುವಂಥ ವ್ಯವಸ್ಥೆ ಕಲ್ಪಿಸಬೇಕಾದ್ರೆ ಸನ್ಮಾನ್ಯ ದೀಪಕ್ ಚಿಂಚೇರಿ ಅವರು ಅದೇ ರೀತಿ ಗೋಲ್ರೋಣಿಯಲ್ಲಿ ಸುಮಾರು ಒಂದು ಎಂಬತ್ತು ನೂರು ಮನೆಗಳನ್ನು ಕೂಡ ಆ ಏರಿಯಾದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ಅಲ್ಲಿ ಕೂಡ ವಸತಿಗಳನ್ನು ಕಟ್ಟಿಸಿ ಆ ಬಡವರಿಗೆ ಅವಕಾಶ ಕೊಟ್ಟಿದ್ದಾರೆ ಹೀಗಾಗಿ ಸಾಕಷ್ಟು ವಿಚಾರಗಳನ್ನೇ ಅವರು ಬಡವರಿಗೆ ಕೆಲಸ ಮಾಡಿದ್ದಾರೆ ನಾವು ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಹುಟ್ಟುಹಬ್ಬ ಆಚರಣೆ ಮಾಡೋದಂದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಸಾರ್ವಜನಿಕರು ಸೇವೆ ಮಾಡ್ಬೇಕಂಥೇಳಿ ನಾವೆಲ್ಲ ಅಭಿಮಾನಿಗಳು ಮತ್ತು ಸ್ನೇಹಿತರು ಸೇರಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥ ಸೌ ಶಕ್ತಿ ಕೊಳ್ಳಿ ದೇವ್ರ ಅಂಥೇಳಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೇವೆ ಅದಕ್ಕೋಸ್ಕರ ಧಾರವಾಡದ ಸಮಸ್ತ ಏನು ಕಾರ್ಯಕರ್ತರಾಗಲಿ ಅವರ ಅಭಿಮಾನಿಗಳಾಗಲಿ ಆ ಹುಟ್ಟೊಬ್ಬ ಆಚರಣೆಗೆ ಪಾಲ್ಗೊಂಡು ಅವ್ರಿಗೆ ಶುಭವನ್ನು ಕೋರ್ಬೇಕಂತೇಳಿ ಅವರಲ್ಲಿ ಈ ತಮ್ಮಲ್ಲಿ ತಮ್ಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡಿಕೊಟ್ಟಿಲ್ಲ ಇವತ್ತು ನಮ್ಮ ಸಿದ್ದರಾಮಯ್ಯವರ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಬಂದು ಒಂದು ವರ್ಷ ಆಯಿತು ಇವತ್ತು ಅವ ಏನು ಒಂದು ವರ್ಷ ಪೂರೈಕೆ ಮಾಡಿದ್ದಕ್ಕೆ ಇವತ್ತು ಸಾರ್ವಜನಿಕ ಪರವಾಗಿ ಮತ್ತು ಐದು ಗ್ಯಾರಂಟಿಗಳೇನು ನೀಡಿದ್ದಾರೆ ಸರ್ಕಾರ ಮತ್ತು ಸರ್ಕಾರ ಯಶಸ್ವಿಯಾಗಿ ಪೂರೈಕೆ ಮಾಡಿದ್ದಕ್ಕೆ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಇವತ್ತು ಮಾನ್ಯ ದೀಪಕ್ ಚುಂಚೂರಿಯವರು ಹುಟ್ಟೊಬ್ಬ ಪ್ರಯುಕ್ತ ನಾವೆಲ್ಲ ದೀಪಕ್ ಚುಂಚೂರಿ ಅಭಿಮಾನಿ ಬೆಳಗದಿಂದ ಇವತ್ತು ಇಪ್ಪತ್ತೆರಡನೇ ತಾರೀಕು ಕಲಾಭವನದಲ್ಲಿ ಇವತ್ತು ಹುಟ್ಟಹಬ್ಬ ಪಾಟೀಲ್ ಪುಟ್ಟಪ್ಪ ಭವನದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ ಇವತ್ತು ಏನು ದೀಪಕ್ ಚುಂಚೂರಿ ಅವರು ಮಾಡಿದಂಥ ಜನಸೇವೆ ಇವತ್ತು ಅವರು ಮಹಾನಗರ ಪಾಲಿಕೆ ಮತ್ತು ಇಲ್ಲಿ ಸೇರಿಸ ಸಲ್ಲಿಸಿದಂಥ ಸೇವೆ ಮತ್ತು ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಸಾರ್ವಜನಿಕರಿಗೆ ಮಾಡಿದಂಥ ಸೇವೆಯನ್ನು ನಾವೆಲ್ಲ ಮನಗೊಂಡು ಸಾರ್ವಜನಿಕ ಪರವಾಗಿ ಅಭಿಮಾನಿಗಳ ಪರವಾಗಿ ಅವರಿಗೆ ಒಂದು ಕೃತಜ್ಞತಾ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ ಅದಕ್ಕೆ ದಯಮಾಡಿ ಎಲ್ಲ ಅಭಿಮಾನಿಗಳು ಕಾಂಗ್ರೆಸ್ ಅಭಿಮಾನಿ ಪಕ್ಷಾತೀತವಾಗಿ ಎಲ್ಲರೂ ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತೇಳಿ ಎಲ್ಲರಿಗೂ ವಿನಂತಿ ಮಾಡಿಕೊಳ್ತೇವೆ ಇದೇ ಇಪ್ಪತ್ತೆರಡನೇ ತಾರೀಕು ಬುಧವಾರ ಸಾಯಂಕಾಲ ಐದು ಗಂಟೆಗೆ ಹಿರಿಯ ನಾಯಕರು ಕಾಂಗ್ರೆಸ್ ಮುಖಂಡರು ಮತ್ತು ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂಥ ಸನ್ಮಾನ್ಯ ದೀಪಕ್ ಚಿಂಚೋರಿಯವರ ಹುಟ್ಟುಹಬ್ಬವನ್ನು ಆಚರಣೆ ನಮ್ಮ ಅವರ ಅಭಿಮಾನಿ ಬಳಗುವ ಆಚರಣೆ ಮಾಡ್ತಾಯಿದ್ದೇವೆ ದೀಪಕ್ ಅವರ ಹುಟ್ಟು ಹಬ್ಬವನ್ನು ಯಾಕೆ ನಾವು ಆಚರಣೆ ಮಾಡ್ತಾಯಿದ್ದೇವೆ ಅಂದರೆ ಅವರು ಈ ಧಾರವಾಡದಲ್ಲಿ ಮಾಡಿರತಕ್ಕಂಥ ಸೇವೆಯನ್ನು ಪರಿಗಣಿಸಿ ವಿಶೇಷವಾಗಿ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಶಕ್ತಿ ಸಂಘಟನೆಯನ್ನು ಮಾಡಿರತಕ್ಕಂಥದ್ದು ಅದರ ಜೊತೆಗೆ ಈ ಒಂದು ಬಂದಂಥ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಹೆಚ್ಚಿನ ಒಂದು ವಿಶೇಷ ಕಾಳಜಿ ವಹಿಸಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ಅಭಿಮಾನಿಗಳನ್ನು ಕರ್ ಕರ್ಕೊಂಡು ಉ ಅತ್ಯಂತ ಉತ್ತಮವಾದಂಥ ಒಂದು ದಿನ ಬಿಡಲಾರ್ದೇ ತಮ್ಮ ಎಪ್ಪತ್ನಾಲ್ಕನೇ ಸಂಪೂರ್ಣ ಎಪ್ಪತ್ನಾಲ್ಕನೇ ಕ್ಷೇತ್ರದಲ್ಲಿ ತಾವೇ ಸ್ವತಃ ಎಲ್ಲ ಕಾರ್ಯಕರ್ತರನ್ನು ಕರ್ಕೊಂಡು ಅತ್ಯುತ್ತಮವಾದಂಥ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ದೀಪಕ್ ಚುಂಚೋರಿ ಸಾಹೇಬರು ಮತ್ತು ವಿಶೇಷವಾಗಿ ಎಲ್ಲ ದೀನದಳಿತರು ಮತ್ತು ಕೊಳಚೆ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಬಡವರಿಗೆ ಅವರ ಕೈಲಿ ಆದಂಥ ನೆರವನ್ನು ಮಾಡಿರ್ತಕ್ಕಂಥದ್ದು ಅದಷ್ಟೇ ಅಲ್ಲ ಅವರು ಎಂಥ ವ್ಯಕ್ತಿ ಇದ್ದಾರೆ ಅಂದರೆ ಹೇಳಲಿಕ್ಕೆ ಆಗದಂಥ ಒಬ್ಬ ಉತ್ತಮ ನಾಯಕ ಇದ್ದಾರೆ ಸಾಕಷ್ಟು ಜನಸೇವೆ ಮಾಡಿದ್ದಾರೆ ಅವರು ಜನಪರವಾಗಿ ಜನ ಆಶೀರ್ವಾದವನ್ನು ಬಯಸ್ಕೊಂತ ಜನರಿಗೆ ಸೇವೆ ಮಾಡ್ತಕ್ಕಂಥ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹಿರಿಯ ಮುಖಂಡರು ಅವರ ಹುಟ್ಟುಹಬ್ಬವನ್ನು ನಾವು ನಮ್ಮ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾಯಿದ್ದೆವು ಅದಕ್ಕೆ ಧಾರವಾಡದ ಧಾರವಾಡದ ಎಲ್ಲ ಪ್ರದೇಶದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಷ್ಟೇ ಅಲ್ಲ ಇದು ಪಕ್ಷಕ್ಕೆ ಸೀಮಿತವಾಗಿರತಕ್ಕಂಥದ್ದಲ್ಲ ಅವರ ಹುಟ್ಟುಹಬ್ಬ ಆಗಿರುವುದರಿಂದ ನಗರದಲ್ಲಿ ವಾಸ್ತಕ್ಕಂಥ ಎಲ್ಲ ಯುವಕರು ಸ್ತ್ರೀ ಶಕ್ತಿ ಸಂಘಟನೆಗಳು ಮತ್ತು ಹಿರಿಯ ನಾಗರಿಕರು ಮಾಜಿ ಹಾಜಿ ಪಕ್ಷದ ಮತ್ತು ಇತರೆ ಪಕ್ಷಾತೀತವಾಗಿರ್ತಾ ಅವರ ಅಭಿಮಾನಿ ಬಳಗದವರು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಗೌರವ ಕ ತೋರಿಸುವುದರ ಸಲುವಾಗಿ ಇಪ್ಪತ್ತೆರಡನೇ ತಾರೀಕಿಗೆ ಅವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ತಾವೆಲ್ಲರೂ ಧಾರವಾಡದ ಸಮಸ್ತ ನಾಗರಿಕರು ಭಾಗವಹಿಸ್ಬೇಕಂತೇಳಿ ಈ ಸಂದರ್ಭದೊಳಗೆ ನಾನು ವಿನಂತಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ನಮ್ಮ ಸಾಹೇಬರಾದಂಥ ದೀಪಕ್ ಚುಂಚೂರಿ ಅವರ ಹಬ್ಬವನ್ನು ಇಪ್ಪತ್ತೆರಡು ತಾರೀಕು ಸಾಯಂಕಾಲ ಐದು ಗಂಟೆಗೆ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಭಿಮಾನಿ ಬಳಗದ ಅಧ್ಯಕ್ಷನಾಗಿ ನಾನು ಎಲ್ಲರಲ್ಲಿ ಕೇಳಿಕೊಳ್ಳುವುದೇನೆಂದರೆ ಎಲ್ಲ ಸಾರ್ವಜನಿಕರು ಧಾರವಾಡದ ಸಮಸ್ತ ಸಾರ್ವಜನಿಕರು ಹಾಗೂ ಹುಬ್ಬಳ್ಳಿ ಸಾರ್ವಜನಿಕರು ಈ ಸಮಾರಂಭದಲ್ಲಿ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಹಾಗೂ ದೀಪಕ್ ಚುಂಚುರಿ ಅವರಿಗೆ ಆಶೀರ್ವಾದ ಮಾಡಬೇಕು ಶುಭ ಕೋರಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ನಮ್ಮ ಪೂರ ಅಭಿಮಾನಿ ಬೆಳಗಾವತಿಯಿಂದ ಹುಟ್ಟುಹಬ್ಬದ ಹಬ್ಬದ ಆರ್ಥಿಕ ಶುಭಾಶಯಗಳು ಸ ಸರ್ ದೀಪಕ್ ಸರ್